ಪಾಪ ಪ್ರಜ್ಞೆ ಕಾಡ್ತಿದ್ಯಾ? ಏನಾದ್ರು ಹೇಳ್ಕೋಬೇಕು, ಎಲ್ಲೂ ಹೇಳ್ಕೊಳ್ಳಿ ನಾನು, ಇದೊಂದು ಅವಕಾಶ. This the stage for it.
ಎಲ್ರಿಗೂ ಯಾವತ್ತೊಂದು ದಿವಸ ಬಂದೇ ಬರುತ್ತೆ. ಹಾಗೆ ನನಗೂ ಬಂದಿದೆ. ನಾನು ರಿಟೈರ್ ಆಗೋ ಸಮಯದಲ್ಲಿ ನನ್ನ ಪೇ ಇದ್ದಿದ್ದು 10,000 ರೂಪಾಯಿ. ಪ್ರತಿ ತಿಂಗಳು 31ನೇ ತಾರೀಕು ಪಾಸ್ಬುಕ್ ನೋಡಿ ಚೆಕ್ ಸೈನ್ ಮಾಡಬೇಕಾಗಿತ್ತು. ಇವತ್ತು ನಮ್ಮ ಪೆನ್ಷನ್ನೇ 130 140 ಬರುತ್ತೆ. ಇದೇನಾದ್ರೂ ಅವತ್ತಿದ್ದಿದ್ರೆ ನಮ್ಮ ಅಪ್ಪ ಅಮ್ಮನ್ನ ಇನ್ನೊಂದು ಸ್ವಲ್ಪ ಚೆನ್ನಾಗಿ ನೋಡ್ಕೋಬೋದಾಗಿತ್ತೇನೋ. ಇಷ್ಟೇ.
Yes sir.
ಇದು ನನಗೊಬ್ಬರಿಗಲ್ಲ, ಎಲ್ರಿಗೂ ಯಾವತ್ತೊಂದು ದಿವಸ ಬರುತ್ತೆ. ಅದಕ್ಕೆ ಕಷ್ಟ ಆದರೂ ಪರವಾಗಿಲ್ಲ, ಅವ್ರು ಇರ್ಬೇಕಾದ್ರೆ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು.
ನೋಡಿ, ಬಹಳ ಬ್ಯೂಟಿಫುಲ್ ಪಾಯಿಂಟ್ ಅವ್ರು ಹೇಳಿದ್ದಾರೆ. ಕಷ್ಟ ಆದ್ರೂ ಪರವಾಗಿಲ್ಲ, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ.